ಕರ್ತನಲ್ಲಿ ಪ್ರೀತಿಯುಳ್ಳವರೇ, ತಮ್ಮೆಲ್ಲರನ್ನು ಕೂಡ ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮದಲ್ಲಿ ವಂದಿಸುವನಾಗಿದ್ದೇನೆ. ಈ ವರ್ಷದಲ್ಲಿಯೂ ಕೂಡ ಕರ್ತನ ಶ್ರಮ ಮರಣಗಳ ಧ್ಯಾನವನ್ನು ನಾವು ಮಾಡುವಂತೆ ಕರ್ತನು ಅವಕಾಶವನ್ನು ಅನುಗ್ರಹಿಸಿದ್ದಾನೆ. ತಂದೆಯ ದೇವರಿಗೆ ಸ್ತೋತ್ರವನ್ನು ಸಲ್ಲಿಸುತ್ತಾ ಈ ಒಂದು ಅವಕಾಶಕ್ಕಾಗಿ ಬಿಗ್ ಜೆ ಮಾಧ್ಯಮದ ಮುಖ್ಯಸ್ಥರು ಮತ್ತು ಇಡೀ ಸಿಬ್ಬಂದಿ ವರ್ಗದವರೆಲ್ಲರಿಗೂ ಕೂಡ ನಾನು ವಂದನೆಗಳನ್ನು ತಿಳಿಸುವನಾಗಿದ್ದೇನೆ. CSI Fisher ಸ್ಮಾರಕ ದೇವಾಲಯ ಬೈಲೂರು ಇದರ ಪರವಾಗಿ ಕೂಡ ತಮ್ಮೆಲ್ಲರಿಗೂ ಕೂಡ ವಂದನೆಗಳನ್ನು ತಿಳಿಸುವನಾಗಿದ್ದೇನೆ. ನಾವು ಪ್ರಾರ್ಥನೆಯನ್ನು ಮಾಡೋಣ. ಪ್ರೀತಿಯುಳ್ಳ ನಮ್ಮ ರಕ್ಷಕನೇ, ನಿನ್ನ ಮಹಾಕೃಪೆಯ ಮೂಲಕವಾಗಿ ಕೊಟ್ಟಂಥ ಮತ್ತೊಂದು ವರ್ಷದಲ್ಲಿ ಸ್ವಾಮಿ ನಿನ್ನನ್ನು ನಿನ್ನ ವಾಕ್ಯಗಳ ಮೂಲಕ ಧ್ಯಾನಿಸುವಂತೆ ನಮ್ಮನ್ನು ಕರೆತಂದಿದ್ದೆ. ಸ್ವಾಮಿ, ಮುಖ್ಯವಾಗಿ ನೀನು ನಮಗೋಸ್ಕರ ಮಾಡಿದಂಥ, ಅನುಭವಿಸಿದಂಥ ಎಲ್ಲ ಕಾರ್ಯಗಳನ್ನು ನಾವು ಸ್ಮರಿಸಿ ಮತ್ತೊಂದಾವರ್ತಿ ಈ ಸಂದರ್ಭದಲ್ಲಿಯೂ ಕೂಡ ನಿನ್ನ ಸಮೀಪಸ್ಥರಾಗಲು ನಿನ್ನ ವಾಕ್ಯ ನಮಗೆ ಕರೆಯನ್ನು ಕೊಡುವಂಥದ್ದಾಗಿದೆ. ಕರ್ತನೆ, ಹೀಗಿರುವಾಗ ಸ್ವಾಮಿ, ವಾಕ್ಯಗಳನ್ನು ನಾವು ಧ್ಯಾನಿಸುವಾಗ ನಮ್ಮ ಸಂಗಡ ನೀನಿರು. ಕರ್ತ, ನಾವು ಕೇವಲ ಮನುಷ್ಯ ಜ್ಞಾನದಿಂದ ನಿನ್ನ ವಾಕ್ಯವನ್ನು ಅರ್ಥೈಸದೆ ಪವಿತ್ರಾತ್ಮನ ಸಹಾಯದಿಂದ ನಿನ್ನ ವಾಕ್ಯವನ್ನು ನಾವು ಅರ್ಥೈಸಿ ಅದರಿಂದ ಬಲಗೊಂಡು ಲೋಕದಲ್ಲಿ ನಿನ್ನವರಾಗಿ ಬಾಳಲು ನೀ ನಮಗೆ ಬಲವನ್ನು ಅನುಗ್ರಹಿಸಿಕೊಡು. ನಾವೆಲ್ಲಿ ತಪ್ಪಿದ್ದೇವೋ ಅಲ್ಲಿ ನಮ್ಮನ್ನು ಸರಿಪಡಿಸು. ನಾವು ನಡೆಯಬೇಕಾದ ಮಾರ್ಗವನ್ನು ನೀನು ನಮಗೆ ತೋರಿಸಿಕೊಡು. ಯೇಸುವಿನ ಹೆಸರು ಬೇಡಿಕೊಂಡಾಗಿದ್ದೇವೆ, ಆಮೇನ್. ಕರ್ತನಲ್ಲಿ ಪ್ರೀತಿಯುಳ್ಳವರೇ, ಈ ಒಂದು ಸಂದರ್ಭದಲ್ಲಿ ನಮ್ಮ ಧ್ಯಾನಕ್ಕೆ ಇರುವಂಥ ಮುಖ್ಯ ಪ್ರಸ್ತಾಪ ಅದು ಯೇಸುವನ್ನು ಹಿಡಿದುಕೊಡುವಲ್ಲಿ ಯೂದನ ಒಪ್ಪಂದ. ಯೇಸುವನ್ನು ಹಿಡಿದುಕೊಡುವಲ್ಲಿ ಯೂದನ ಒಪ್ಪಂದ. ಮತ್ತಾಯನು ಬರೆದ ಸುವಾರ್ತೆ 26ನೇ ಅಧ್ಯಾಯ 14ನೇ ವಚನದಿಂದ 16 ವಚನಗಳು. ಮತ್ತಾಯನು ಬರೆದ ಸುವಾರ್ತೆ 26ನೇ ಅಧ್ಯಾಯ 14ರಿಂದ 16 ವಚನಗಳು. ದೇವರ ವಾಕ್ಯವನ್ನು ಆಲಿಸೋಣ.
ಆಮೇಲೆ 12 ಮಂದಿ ಶಿಷ್ಯರಲ್ಲಿ ಒಬ್ಬನಾದ ಇಸ್ಕರಿಯೋತ ಯೂದನೆಂಬುವನು ಮಹಾಯಾಜಕರ ಬಳಿಗೆ ಹೋಗಿ, ನಾನು ಅವನನ್ನು ನಿಮಗೆ ಹಿಡುಕೊಟ್ಟರೆ ನನಗೆ ಏನು ಕೊಡುತ್ತೀರಿ ಅಂದನು. ಅವರು ಅವನಿಗೆ 30 ರೂಪಾಯಿ ತೂಗಿಕೊಟ್ಟರು. ಅಂದಿನಿಂದ ಅವನು ಆತನನ್ನು ಹಿಡುಕೊಡುವುದಕ್ಕೆ ಅನುಕೂಲವಾದ ಸಮಯವನ್ನು ನೋಡುತ್ತಿದ್ದನು ಎಂಬುವಂಥದ್ದೇ. ಯೇಸುವನ್ನು ಹಿಡಿದುಕೊಡುವಲ್ಲಿ ಯೂದನ ಒಪ್ಪಂದ. ಒಪ್ಪಂದ ಎಂಬುದಾಗಿ ಹೇಳುವಂಥ ಸಂದರ್ಭದಲ್ಲಿ ಈ ಒಪ್ಪಂದಗಳು ಎರಡು ವ್ಯಕ್ತಿಗಳ ನಡುವೆ ಅಥವಾ ಎರಡು ಗುಂಪುಗಳ ನಡುವೆ, ಎರಡು ಸಮುದಾಯಗಳ ನಡುವೆ ಅಥವಾ ಎರಡು ದೇಶಗಳ ನಡುವೆ ಆಗುವಂಥದ್ದನ್ನು ನಾವು ಕಾಣುವರಾಗಿದ್ದೇವೆ. ಈ ಒಪ್ಪಂದ ಅನೇಕ ಸಂದರ್ಭಗಳಲ್ಲಿ ಈ ಒಪ್ಪಂದ ಮಾಡಿಕೊಳ್ಳುವಂಥ ವೇಳೆಯಲ್ಲಿ ಕೊಡುವಂಥದ್ದು, ತೆಗೆದುಕೊಳ್ಳುವಂಥದ್ದು, ಅಥವಾ ಈ ಒಪ್ಪಂದಗಳ ಮೂಲಕವಾಗಿ ನಾವು ನೋಡುವಾಗ ಸಹಿಯನ್ನು ಮಾಡುವಂಥದ್ದು, ಇವೆಲ್ಲವುಗಳು ಇರುವಂಥದ್ದಾಗಿದೆ. ಕೆಲವು ಸಮಯದಲ್ಲಿ ಮಾತಿನ ಮೂಲಕವಾಗಿ ಒಪ್ಪಂದಗಳನ್ನು ಮಾಡಿಕೊಳ್ಳುವಂಥದ್ದು ಇದೆ. ಯಾಕೆ ಈ ಒಪ್ಪಂದ? ಯಾಕೆ ಈ ಒಪ್ಪಂದ ಎಂಬುದಾಗಿ ನೋಡುವುದಾದರೆ, ಎರಡು ವ್ಯಕ್ತಿ, ಎರಡು ಸಮುದಾಯ, ಎರಡು ದೇಶಗಳು ತಮ್ಮ ಬೆಳವಣಿಗೆ, ತಮ್ಮ ಅಭಿವೃದ್ಧಿಯ ಸಲುವಾಗಿ ಒಪ್ಪಂದಗಳನ್ನು ಮಾಡಿಕೊಳ್ಳುವಂಥದ್ದು ಅದರ ಉದ್ದೇಶ ಅದಾಗಿದೆ. ನಮ್ಮ ಇಂದಿನ ಧ್ಯಾನ ಭಾಗವೂ ಕೂಡ ಯೇಸುವನ್ನು ಹಿಡುಕೊಡುವಲ್ಲಿ ಯೂದನ ಒಪ್ಪಂದ ಎಂಬುದಾಗಿ ನೋಡುವಂಥ ಸಂದರ್ಭದಲ್ಲಿ ಯಾಕೆ ಯೂದನು ಈ ಒಂದು ಒಪ್ಪಂದವನ್ನು ಆತನು ಮಾಡಿಕೊಂಡ ಎಂಬುದನ್ನು ನಾವು ಧ್ಯಾನಿಸುವಾಗ, ಮೊದಲದಾಗಿ ಯೇಸುವನ್ನು ಅರಿಯದೆ ಹೋದ ಯೂದ, ಯೇಸುವನ್ನು ಅರಿಯದೆ ಹೋದ ಯೂದ. ನಾವು ಯೇಸುವಿನ ಜೀವನದಲ್ಲಿ ನೋಡುವಾಗ ಯೇಸುವಿನ ಸೇವೆ ಅದು ಎಲ್ಲರನ್ನೂ ಕೂಡ ಒಳಗೊಂಡಿತ್ತು. ಯೇಸುವಿನ ಸೇವೆ ಅದು ಗಲಿಲಾಯದಿಂದ ಪ್ರಾರಂಭವಾಗಿ ಯೆರೂಸಲೇಮ್ ಕಡೆಗೆ ಅದು ಸಾಗುತ್ತಿದ್ದಂಥ ಒಂದು ಪ್ರಯಾಣ ಅದು. ಈ ಒಂದು ಯೇಸುವಿನ ಸೇವೆಯಲ್ಲಿ ಅನೇಕರು ಯೇಸುವನ್ನು ಅವರು ಗುರುತು ಹಿಡಿದರು. ನಾವು ದೇವರ ವಾಕ್ಯದಲ್ಲಿ ಓದುವಂಥ ಸಂದರ್ಭದಲ್ಲಿ ಯೇಸು ಫಿಲಿಪ್ಪನ ಕೈಸರೆಯ ಪಟ್ಟಣಕ್ಕೆ ಬಂದಂಥ ಆ ಸಂದರ್ಭದಲ್ಲಿ ಯೇಸು ಕೇಳಿದಂಥ ಪ್ರಶ್ನೆ, ಜನರು ನನ್ನನ್ನು ಯಾರಂತಾರೆ ಎಂಬುದಾಗಿ. ಅಂತ ಸಂದರ್ಭದಲ್ಲಿ ಅಲ್ಲಿ ಸಿಗುವಂಥ ಉತ್ತರ, ಕೆಲವರು ನಿನ್ನನ್ನು ಎಲಿಯನು ಎಂಬುದಾಗಿ ಹೇಳ್ತಾರೆ, ಕೆಲವರು ಸ್ನಾನಿಕನಾದ ಯೋಹಾನ ಎಂಬುದಾಗಿ ಹೇಳ್ತಾರೆ, ಇನ್ನು ಕೆಲವರು ಪ್ರವಾದಿಗಳಲ್ಲಿ ಒಬ್ಬನು ಎಂಬುದಾಗಿ ಹೇಳ್ತಾರೆ.
ಆದರೆ ಪೇತ್ರ ಹೇಳುವಂಥ ಮಾತು, ನೀನು ಬರಬೇಕಾಗಿರುವ ಮೆಸ್ಸಿಯನು ಎಂಬುದಾಗಿ. ಯೇಸ್ವಾಮಿಯ ಆ ಶಿಲುಬೆಯ ಬುಡದಲ್ಲಿ ನೋಡುವಾಗ ಅಲ್ಲಿದ್ದಂಥ ಸಿಪಾಯಿ ಸತ್ಪುರುಷನು ಎಂಬುದಾಗಿ ಸ್ವಾಮಿಗೆ ಆತನು ಗುರುತಿಸುವ ಆತನಾಗಿದ್ದಾನೆ. ಹೀಗೆ ಯೇಸುವಿನ ಸೇವೆಯಲ್ಲಿ ಅನೇಕರು ವಿವಿಧ ರೀತಿಯಲ್ಲಿ ಯೇಸುವನ್ನು ಗುರುತಿಸಿದಾಗಿ ಕೂಡ ಯೇಸುವಿನ ಜೊತೆಯಲ್ಲಿ ಯೇಸುವಿನ ಸೇವೆಯನ್ನು ಹತ್ತಿರದಿಂದ ಕಂಡಂಥ ಯೂದನು ಯೇಸುವನ್ನು ಗುರುತಿಸುವಲ್ಲಿ ಆತನು ವಿಫಲನಾದನು. ಯೇಸುವಿನ 12 ಜನ ಶಿಷ್ಯರಲ್ಲಿ ಹೆಚ್ಚಿನವರು ಗಲಿಲಾಯ ಪ್ರಾಂತ್ಯಕ್ಕೆ ಸೇರಿದಂಥವರು. ಯೂದ ಆತನು ಯೂದಾಯಕ್ಕೆ ಆತನು ಸೇರಿದಂಥವನಾಗಿದ್ದಾನೆ. ಆದ್ದರಿಂದ ಹೆಚ್ಚಿನವರು ಗಲಿಲಾಯ ಪ್ರಾಂತ್ಯಕ್ಕೆ ಸೇರಿದವರಾದ್ದರಿಂದ, ಯೂದ ಯೂದಾಯದ ಪ್ರಾಂತ್ಯಕ್ಕೆ ಸೇರಿದವನಾದ್ದರಿಂದ ಉಳಿದ ಶಿಷ್ಯರಿಗಿಂತ ಯೂದನ ಜೀವನ ಶೈಲಿ ಅದು ಬಹಳ ವಿಭಿನ್ನವಾಗಿತ್ತು. ಈತನ ಉಡುಗೆ ತೊಡುಗೆ, ಈತನ ಸಂಸ್ಕೃತಿ, ಈತನ ಆಲೋಚನೆ ಎಲ್ಲವೂ ಕೂಡ ಭಿನ್ನವಾಗಿತ್ತು ಎಂಬುದನ್ನು ನಾವು ದೇವರ ವಾಕ್ಯದಿಂದ ನಾವು ತಿಳ್ಕೊಳ್ಬೋದು. ಯೇಸು ತನ್ನ ಶಿಷ್ಯರನ್ನ ಆಯ್ಕೆ ಮಾಡಿಕೊಳ್ಳುವಾಗ ಹೇಗೆ ಉಳಿದ ಶಿಷ್ಯರನ್ನ ತಾನು ಆಯ್ಕೆ ಮಾಡಿಕೊಂಡು ಅದೇ ರೀತಿಯಲ್ಲಿ ಯೂದನನ್ನು ಕೂಡ ಆತನು ತನ್ನ ಶಿಷ್ಯನಾಗಿ ಆಯ್ಕೆ ಮಾಡಿಕೊಂಡ. ಆದರೂ ಕೂಡ ಯೇಸುವಿನ ಕಾರ್ಯಗಳು, ಯೇಸುವಿನ ಆ ಬೋಧನೆಗಳು ಇದಾವುದನ್ನು ಕೂಡ ಯೂದನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳದೆ, ಯೇಸುವಿನ ಆ ದೈವಿಕವಾದ ಆ ಕಾರ್ಯಗಳನ್ನು ಅರ್ಥ ಮಾಡಿಕೊಳ್ಳದೆ ಆತನು ಯೇಸುವನ್ನು ತನ್ನ ಗುರುವನ್ನು ಹಿಡಿದುಕೊಡುವ ಸಲುವಾಗಿ ಆತನ ಒಪ್ಪಂದವನ್ನು ಆತನು ಮಾಡಿಕೊಳ್ತಾನೆ. ಪ್ರಿಯ ದೇವಜನರೇ, ನಾವು ಯಾವಾಗ ಪ್ರಾಪಂಚಿಕವಾಗಿ ನಾವು ಮುಳುಗಿ ಹೋಗಿರ್ತೇವೋ ಆಗ ಆ ದೈವಿಕವಾದ ಕಾರ್ಯಗಳನ್ನು ನಾವು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಯೂದನ ಜೀವನ ಆತನು ಕೇವಲ ಪ್ರಾಪಂಚಿಕನಾಗಿದ್ದ. ಆದ್ದರಿಂದ ಯೇಸುವಿನ ಆ ದೈವತ್ವವನ್ನು ಆತನು ಅರ್ಥ ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಆಗಲಿಲ್ಲ. ಶಾಸ್ತ್ರಿಗಳು ಮತ್ತು ಫರಿಸಾಯರು ಯೇಸುವನ್ನು ರಕ್ಷಕನು ಎಂಬುದಾಗಿ ಅವರು ಸ್ವೀಕಾರ ಮಾಡಿಕೊಳ್ಳಲಿಕ್ಕೆ ತಯಾರಿರಲಿಲ್ಲ. ಬದಲಾಗಿ ಅವರು ಕೇವಲ ಒಬ್ಬ ವ್ಯಕ್ತಿ ಎಂಬುದಾಗಿ ಆತನನ್ನು ಅವರು ಅಲ್ಲಿ ನೋಡಿದರು. ಅದೇ ರೀತಿಯಲ್ಲಿ ಯೂದನು ಕೂಡ ಯೇಸುವಿನನ್ನು ಆ ದೈವಿಕತೆಯನ್ನು ಅರ್ಥ ಮಾಡಿಕೊಳ್ಳದೆ ಕೇವಲ ತನ್ನ ಪ್ರಾಪಂಚಿಕತೆಯಲ್ಲಿ ಆತನು ಮುಳುಗಿ ಹೋಗಿದ್ದ. ಪ್ರಿಯರಿಂದು ನಾವು ಯಾವಾಗ ಬರೀ ಪ್ರಾಪಂಚಿಕತೆಯಲ್ಲಿ ಮುಳುಗಿ ಹೋಗಿರ್ತೀವೋ ಆಗ ಯೇಸುವನ್ನು, ಆತನ ದೈವಿಕ ಕಾರ್ಯಗಳನ್ನು ನಾವು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ.
ಅನೇಕ ವೇಳೆ ಪ್ರಾಪಂಚಿಕ ಕಾರ್ಯಗಳನ್ನು ನಾವು ಅದರ ಮೇಲೆ ಭರವಸೆ ಬಿಟ್ಟು ಅಥವಾ ಪ್ರಾಪಂಚಿಕ ಕಾರ್ಯಗಳನ್ನು ಅವುಗಳನ್ನು ನಾವು ಪಡ್ಕೊಳ್ಳುವಂಥ ಉದ್ದೇಶದಿಂದ ಹೋರಾಡುವಾಗ ದೈವಿಕವಾದವುಗಳನ್ನು ನಾವು ಕಳಕೊಳ್ಳುವಂಥವ್ರು ನಾವಾಗಿದ್ದೇವೆ. ಆದರೆ ಈ ವರ್ಷದಲ್ಲಿ ಕೂಡ ಸ್ವಾಮಿ ಮತ್ತೊಮ್ಮೆ ಅವಕಾಶವನ್ನು ಕೂಡ ನಮಗೆ ಅನುಗ್ರಹಿಸಿಕೊಟ್ಟಿದ್ದಾನೆ. ನಾವು ಯೇಸುವನ್ನು ಅರಿತುಕೊಳ್ಬೇಕು. ಯೇಸು ನನ್ನ ಜೀವನದಲ್ಲಿ ಯಾರಾಗಿದ್ದಾನೆ? ಯೂದನು ಯೇಸುವಿನ ಜೊತೆಯಲ್ಲಿದ್ದರೂ ಕೂಡ ಆತನು ಇದ್ದಂಥ ಸ್ಥಿತಿಯಲ್ಲಿ ಆತನು ಇದ್ದ. ಇಂದು ನಮ್ಮ ಜೀವನದಲ್ಲಿಯೂ ಕೂಡ ನಾವು ನೋಡುವಾಗ ನಾವು ಕ್ರೈಸ್ತರಾಗಿದ್ದೇವೆ, ನಾವು ಇದ್ದಂಥ ಸ್ಥಿತಿಯಲ್ಲಿ ನಾವಿದ್ದೇವೆ ನಾವು, ಅಥವಾ ಯೇಸುವಿನ ಆ ಹತ್ತಿರದಲ್ಲಿ ನಾವು ಆತನ ಸಂಬಂಧದಲ್ಲಿ ಆತನ ಅರ್ಥ ಮಾಡಿಕೊಂಡು ನಾವು ಮುಂದೆ ಸಾಗ್ತಾ ಇದ್ದೇವ. ಒಬ್ಬ ಚಿತ್ರಕಾರನಿಗೆ ನಾವು ನೋಡುವಾಗ ಆತನಿಗೆ ಯೇಸು ಯಾರು ಎಂಬುದಾಗಿ ಕೇಳುವಾಗ ಆತನಿಗೆ ಯೇಸು ಅಂತ ಹೇಳುವಾಗ ಅತ್ಯಂತ ಸುಂದರವಾಗಿ ಕಾಣುವಂಥ ವ್ಯಕ್ತಿ ಯೇಸು. ಒಬ್ಬ ವಿದ್ಯಾರ್ಥಿ ಕೇಳುವಾಗ ಆತನಿಗೆ ಜ್ಞಾನದ ನಿಧಿ ಯೇಸು ಆಗಿದ್ದಾನೆ. ಒಬ್ಬ ರೈತನ ನೋಡುವಾಗ ಸುಗ್ಗಿಯ ಒಡೆಯ ಯೇಸು ಆತನಾಗಿದ್ದಾನೆ. ಕ್ರೈಸ್ತರಾದ ನಮಗೆ ನಮ್ಮ ಸ್ವಾಮಿ ಆತನು ರಕ್ಷಕನು, ಆತನು ಒಡೆಯನು, ಆತನು ಬಿಡುಗಡೆಯ ಕರ್ತನು ಆತನೇ ಆಗಿದ್ದಾನೆ. ಅನೇಕ ವೇಳೆ ನಾವು ಇದನ್ನು ಮರೆತು ಬಿಡ್ತೇವೆ. ನಾವು ಯೂದನ ಜೀವನದಲ್ಲಿಯೂ ಕೂಡ ಆತನು ಯೇಸುವನ್ನು ಅರಿವಲ್ಲಿ ಆತನು ವಿಫಲನಾದ. ಇಂದು ಅನೇಕ ವೇಳೆ ನಾವು ಯೇಸುವನ್ನು ಅರಿವುದಲ್ಲಿ ವಿಫಲರಾಗ್ತೇವೆ. ಕಾರಣ, ನಮಗೆ ಸಮಾಜದ ಹೆಚ್ಚು ಪ್ರಭಾವಗಳು ಬೇರೆ ಬೇರೆ ವಿಧಗಳಲ್ಲಿ ನಮಗೆ ಬೀಳುವಂಥ ಸಂದರ್ಭಗಳಲ್ಲಿ ನಮ್ಮ ಯೇಸುವನ್ನು ಅರ್ಥ ಮಾಡಿಕೊಳ್ಳುವಂಥದ್ದು, ಆಧ್ಯಾತ್ಮಿಕತೆ ಎನ್ನುವಂಥದ್ದು ಅದು ಕ್ಷೀಣಿಸ್ತಾ ಅದು ಹೋಗುವಂಥದ್ದಾಗಿದೆ. ಆದರೆ ನನ್ನ ಜೀವನದಲ್ಲಿ ಯೇಸು ಯಾರಾಗಿದ್ದಾನೆ ಎಂಬುದನ್ನು ನಾನು ಸರಿಯಾದ ರೀತಿಯಲ್ಲಿ ಅರ್ಥವನ್ನು ನಾವು ಮಾಡಿಕೊಳ್ಬೇಕು. ಎರಡನೇದಾಗಿ ನೋಡುವಾಗ ಸ್ವಾರ್ಥಕ್ಕೆ ಬಲಿಯಾದಂಥ ಯೂದ, ಸ್ವಾರ್ಥಕ್ಕೆ ಬಲಿಯಾದಂಥ ಯೂದ. ಯೂದ ಆತನು ತಾನೇ ಮಹಾಯಾಜಕರ ಬಳಿಗೆ ಹೋಗಿ ಹೇಳುವಂಥ ಮಾತು, ನಾನು ನಿಮಗೆ ಹಿಡಿದುಕೊಟ್ಟರೆ ಏನು ಕೊಡ್ತೀರಿ ಎಂಬುದಾಗಿ. ಯೂದನ ಜೀವನದಲ್ಲಿ ಸ್ವಲಾಭ ಎಂಬುವಂಥ ಅಂಶ ಆತನಲ್ಲಿ ಎದ್ದು ಕಾಣುವಂಥದ್ದನ್ನು ನಾವು ನೋಡ್ತೇವೆ. ಎಲ್ಲವನ್ನು ಕೂಡ ಹಣದ ಮೂಲಕವಾಗಿ ನೋಡುವಂಥ ವ್ಯಕ್ತಿ ಆ ಯೂದನು ಆಗಿದ್ದ. ಆದ್ದರಿಂದ ಯೋಹಾನ ಸುವಾರ್ತೆ 12ನೇ ಅಧ್ಯಾಯ 6ನೇ ವಚನದಲ್ಲಿ ಯೂದನ ಕುರಿತು ನೋಡುವಾಗ ಆತನನ್ನು ಕಳ್ಳನು ಎಂಬುದಾಗಿ ಸಂಬೋಧನೆ ಮಾಡುವುದನ್ನು ನಾವು ಕಾಣುವರಾಗಿದ್ದೇವೆ. ಎಲ್ಲವನ್ನ ಹಣದ ಮೂಲಕವಾಗಿ ನೋಡುವಂಥದ್ದು, ನನಗೇನು ಸಿಗ್ತದೆ, ನನಗೇನು ಲಾಭ ಎಂಬುದಾಗಿ ಎಲ್ಲವನ್ನು ಕೂಡ ಹಣದಿಂದ ನೋಡುವಂಥದ್ದು. ದೇವರ ವಾಕ್ಯ ಹೇಳ್ತದೆ 1 ತಿಮೊಥೆ 6ನೇ ಅಧ್ಯಾಯ 10ನೇ ವಚನದಲ್ಲಿ, ಹಣದಾಸೆಯು ಸಕಲ ವಿಧವಾದ ಕೆಟ್ಟತನಕ್ಕೆ ಮೂಲವಾಗಿದೆ ಎಂಬುದಾಗಿ.
ಬೆಥಾನ್ಯದ ತೈಲದ ಅಭಿಷೇಕದಲ್ಲಿ ಆದಂಥ ಒಂದು ಘಟನೆಯ ಮೂಲಕವಾಗಿ ಯೂದನು ಹೇಳುವಂಥ ಮಾತು, ಇದನ್ನು ಬಡವರಿಗೆ ಕೊಡ್ಬೋದಾಗಿತ್ತು ಎಂಬುದಾಗಿ. ಆದರೆ ಆತನು ಬಡವರ ಕುರಿತು ಚಿಂತಿಸಿ ಈ ಒಂದು ಮಾತನ್ನು ಹೇಳಲಿಲ್ಲ. ಬದಲಾಗಿ ಆ ಒಂದು ಹಣ ತನ್ನ ಚೀಲಕ್ಕೆ ಅದು ಬರ್ತದೆ ಎನ್ನುವಂಥ ಉದ್ದೇಶದಿಂದ ಈ ಒಂದು ಮಾತನ್ನು ಆತನು ಹೇಳಿದ. ಯಾಕಂತ ಹೇಳುವಾಗ ಯೇಸುವಿನ 12 ಮಂದಿ ಶಿಷ್ಯರಲ್ಲಿ ಯೂದನು ಹೆಚ್ಚಿನ ವ್ಯವಹಾರ ಜ್ಞಾನವನ್ನು ಉಳ್ಳವನಾಗಿದ್ದನು. ಆದ್ದರಿಂದ ಹಣಕಾಸಿನ ಜವಾಬ್ದಾರಿಯನ್ನು ಯೂದನಿಗೆ ಅಲ್ಲಿ ನೀಡಲಾಗಿತ್ತು. ಪ್ರಿಯ ದೇವಜನರೇ, ಇಂದು ಅನೇಕ ವೇಳೆ ನಾವು ನಮ್ಮ ಸ್ಥಾನಮಾನಗಳು, ನಮ್ಮ ಅಧಿಕಾರಗಳು, ದೇವರು ಕೊಟ್ಟಂಥ ವರತಲಾಂತುಗಳು, ಇವೆಲ್ಲವುಗಳನ್ನು ನಾವು ಸ್ವಾರ್ಥಕ್ಕಾಗಿ ನಾವು ಉಪಯೋಗಿಸ್ತೇವೆ. ಸ್ವಲಾಭದ ಉದ್ದೇಶದಿಂದ ಎಲ್ಲವನ್ನು ಕೂಡ ನಾವು ಬಳಸ್ತೇವೆ. ಅನೇಕ ವೇಳೆ ಯಾರಿಗೆ ಏನಾದರೂ ನನಗೇನು, ನನಗೆ ಚಿಂತೆ ಇಲ್ಲ, ನನಗೆ ಲಾಭ ಆದರೆ ಆಯಿತು ಎಂಬುವಂಥ ಆಲೋಚನೆಗಳು ನಮ್ಮಲ್ಲಿದೆ. ಇಲ್ಲಿ ಯೂದನು ಕೂಡ ಯಾಜಕರ ಬಳಿಯಲ್ಲಿ ಸ್ವಲಾಭದಿಂದ ಒಪ್ಪಂದವನ್ನು ಆತನು ಮಾಡಿಕೊಂಡು 30 ರೂಪಾಯಿಗಳಿಗೆ ಹಿಡುಕೊಡಲು ಆತನ ಒಪ್ಪಂದವನ್ನು ಆತನು ಮಾಡಿಕೊಳ್ತಾನೆ. 30 ರೂಪಾಯಿ ಎನ್ನುವಂಥದ್ದು ಒಬ್ಬ ಸೇವಕನನ್ನು, ದಾಸನನ್ನು ಕೊಂಡುಕೊಳ್ಳುವಂಥ ಬೆಲೆ ಅದಾಗಿದೆ. ಅಂಥ ಬೆಲೆಯನ್ನು ಸ್ವಾಮಿಗೆ ಆತನು ಕಟ್ಟಿದ. ಪ್ರಿಯ ದೇವಜನರೇ, ಅನೇಕ ಸಂದರ್ಭಗಳಲ್ಲಿ ನಮ್ಮ ಸ್ವಾರ್ಥ, ನಮ್ಮ ಸ್ವಲಾಭಕ್ಕಾಗಿ ಕ್ರಿಸ್ತ ವಿರೋಧಿ ಕಾರ್ಯಗಳೊಂದಿಗೆ ನಾವು ಒಟ್ಟಾಗಿ ಸಾಗುವಂಥವರಾಗಿದ್ದೇವೆ. ಅನೇಕ ವೇಳೆ ಅಂಥ ಕ್ರಿಸ್ತ ವಿರೋಧಿ ಕಾರ್ಯಗಳೊಂದಿಗೆ, ದುಷ್ಟ ಶಕ್ತಿಗಳೊಂದಿಗೆ ಒಪ್ಪಂದಗಳನ್ನು ಮಾಡಿಕೊಳ್ಳುವಂತೆ ಅನೇಕ ವೇಳೆ ಅಂಥ ಪರಿಸ್ಥಿತಿಗಳಿರುವಂಥದ್ದನ್ನು ನಾವು ನೋಡ್ತೇವೆ. ಯೇಸುವಿನ ಜೀವನದಲ್ಲಿ ನೋಡುವಾಗ ಯೇಸುವಿನ ಜೀವನ ಅದು ಈ ಲೋಕದ ಕಾರ್ಯಗಳಿಗೆ ಒಪ್ಪಂದವನ್ನು ಮಾಡಿಕೊಳ್ಳುವಂಥದ್ದಲ್ಲ, ಅನ್ಕಾಂಪ್ರಮೈಸ್ ನೇಚರ್ ಸ್ವಾಮಿದು. ಆದರೆ ಇಲ್ಲಿ ಯೂದನದು ಕಾಂಪ್ರಮೈಸ್ ನೇಚರ್, ಲೋಕದ ಕಾರ್ಯಗಳಿಗೆ ತನ್ನನ್ನು ಒಪ್ಪಂದವನ್ನು ಮಾಡಿಕೊಳ್ಳುವಂಥದ್ದು. ಅಂದರೆ ಯೂದನಿಗೆ ಅದೊಂದು ಬಲಹೀನತೆ, ವೀಕ್ನೆಸ್. ಇಂದು ಅನೇಕ ವೇಳೆ ನಮಗೂ ಕೂಡ ಬೇರೆ ಬೇರೆ ರೀತಿಯ ಬಲಹೀನತೆಗಳು ನಮಗೂ ಕೂಡ ಇದೆ. ನಮ್ಮ ಕ್ಷಣಿಕ ಸುಖ ಸಂತೋಷಕ್ಕಾಗಿ ಅನೇಕ ವೇಳೆ ಕ್ರೈಸ್ತ ಮೌಲ್ಯಗಳನ್ನೇ ನಾವು ಬಲಿ ಕೊಡ್ತೇವೆ ನಾವು. ಆದರೆ ದೇವರು ನಮಗೆ ಜ್ಞಾನವನ್ನು ಕೊಟ್ಟಿದ್ದಾನೆ, ಯಾವುದು ಸರಿ ಯಾವುದು ಸರಿ ಇಲ್ಲ ಎಂಬುದಾಗಿ ವಿವೇಚಿಸಿ ಒಳ್ಳೆಯದಕ್ಕೆ ನಮ್ಮನ್ನು ನಾವು ಒಪ್ಪಂದ ಮಾಡಿಕೊಳ್ಳಲು ನಮಗೆ ದೇವರು ಜ್ಞಾನದಿಂದ ತುಂಬಿಸಿದ್ದಾನೆ. ಅನೇಕ ವೇಳೆ ಯೂದ ಎಂಬುದಾಗಿ ಹೇಳುವಾಗ ಆತನನ್ನು ಒಬ್ಬ ದೊಡ್ಡ ವಿಲನ್ ಆಗಿ ನಾವು ಮಾಡಿಬಿಡ್ತೇವೆ.
ಯೂದನಿಗೂ ನಮಗೂ ಇರುವಂಥ ವ್ಯತ್ಯಾಸ ಏನು ಅಂತ ಹೇಳುವಾಗ, ಯೂದ ಆತನು ಒಂದು ಸಾರಿ ಆತನ ಒಪ್ಪಂದವನ್ನು ಆತನು ಮಾಡಿಕೊಂಡ. ಆದರೆ ನಾವು ಈ ಲೋಕದಲ್ಲಿ ಜೀವಿಸುವಾಗ ಅನೇಕ ವೇಳೆ ನಮ್ಮ ಲೌಕಿಕ ಕಾರ್ಯಗಳಿಗಾಗಿ, ಕತ್ತಲೆಯ ಕಾರ್ಯಗಳಿಗಾಗಿ, ಅನೇಕ ವೇಳೆ ಕ್ರೈಸ್ತ ವಿರೋಧಿ ಕಾರ್ಯಗಳ ಮೂಲಕವಾಗಿ ನಾವು ಒಪ್ಪಂದಗಳನ್ನು ನಾವು ಅನೇಕ ವೇಳೆ ಮಾಡಿಕೊಳ್ಳುವವರು ನಾವಾಗಿದ್ದೇವೆ. ನಾವು ಆಲೋಚನೆ ಮಾಡಬೇಕು, ನಾವು ಇಂದು ನನ್ನ ಜೀವನ ಹೇಗಿದೆ, ನಾನು ಒಳ್ಳೆಯದನ್ನು ಒಪ್ಪಂದ ಮಾಡಿಕೊಳ್ಳುವಾಗ ಅದರಿಂದ ಅಭಿವೃದ್ಧಿ ಇದೆ. ಒಂದು ವೇಳೆ ಒಳ್ಳೆಯದರೊಂದಿಗೆ ಒಪ್ಪಂದ ಮಾಡಿಕೊಳ್ಳದೆ ಹೋದರೆ ಅದು ನಮ್ಮನ್ನು ಪತನಕ್ಕೆ ನಡೆಸುವಂಥದ್ದಾಗಿದೆ ಎಂಬುದಾಗಿ. ಮೂರನೇದಾಗಿ ನೋಡುವಂಥ ಸಂದರ್ಭದಲ್ಲಿ ಕೃಪೆಯ ಬಾಗಿಲನ್ನು ತಿರಸ್ಕರಿಸಿದ ಯೂದ. ಕೃಪೆಯ ಬಾಗಿಲನ್ನು ತಿರಸ್ಕರಿಸಿದ ಯೂದ. ಯೂದ ಎಂಬ ಹೆಸರಿನ ಅರ್ಥ ಪ್ರೈಸ್ ಎಂಬುದಾಗಿ, ಸ್ತುತಿ. ಯೂದನ ಹೆತ್ತವರು ಆತನಿಗೆ ಒಂದು ಹೆಸರನ್ನು ನೀಡಿದರು. ಅಂದರೆ ನಿನ್ನ ದೇವರನ್ನು ಸ್ತುತಿಸಬೇಕು ಎಂಬುದಾಗಿ ಈ ಹೆಸರನ್ನು ಯೂದನಿಗೆ ಅವರು ಇಟ್ಟಿದ್ರು. ನಮ್ಮ ಹೆತ್ತವರು ಕೂಡ ನಮಗೆ ಒಳ್ಳೊಳ್ಳೆಯ ಹೆಸರುಗಳನ್ನು ಇಟ್ಟಿದ್ದಾರೆ. ಯಾಕಂತ ಹೇಳುವಾಗ ಆ ಹೆಸರಿನ ತಕ್ಕ ಹಾಗೆ ನಾವು ಇರಬೇಕು ಎಂಬುದಾಗಿ. ಆದರೆ ಇಲ್ಲಿ ಯೂದನು ಕೂಡ ತನ್ನ ಹೆಸರಿಗೆ ತಕ್ಕ ಹಾಗೆ ಆತನು ಇರಲಿಲ್ಲ. ಬದಲಾಗಿ ಆತನು ಸ್ವಾಮಿಗೆ ಗೊತ್ತಿಲ್ಲದ ಹಾಗೆ ಒಳ ಒಪ್ಪಂದವನ್ನು, ಒಳ ಸಂಚನ್ನು ಆತನು ಮಾಡಿಕೊಳ್ಳುವಂಥದ್ದನ್ನು ದೇವರ ವಾಕ್ಯ ಬಹಳ ಸ್ಪಷ್ಟವಾಗಿ ನಮಗೆ ತಿಳಿಸುವಂಥದ್ದಾಗಿದೆ. ಯೂದನ ಎಲ್ಲ ರೀತಿಯ ಒಳ ಒಪ್ಪಂದ, ಒಳ ಸಂಚು ಎಲ್ಲವೂ ಕೂಡ ಗೊತ್ತಿದ್ರೂ ಕೂಡ ಸ್ವಾಮಿ ಉಳಿದ ಶಿಷ್ಯರಂತೆ ಯೂದನನ್ನು ಕೂಡ ಆತನು ಪ್ರೀತಿ ಮಾಡಿದ. ಒಂದು ವೇಳೆ ನಮ್ಮ ಜೀವನದಲ್ಲಿ ಯಾರಾದರೂ ನಮಗೆ ಕೇಡು ಬಯಸುವವರಿದ್ದಾರೆ ಅಂತ ಹೇಳುವಾಗ ನಾವು ಬಹಳ ದೂರದಲ್ಲಿ ಇಡ್ತೇವೆ ಅವ್ರನ್ನ, ನಮ್ಮ ಹತ್ತಿರಕ್ಕೆ ನಾವು ಸೇರಿಸೋದಿಲ್ಲ. ಅವರು ಕೇಡು ಬಗೆಯೋದಕ್ಕಿಂತ ಮುಂಚೆ ನಾವು ಅವರಿಗೆ ಕೇಡು ಬಗೆಯಲು ಅನೇಕ ವೇಳೆ ನಾವು ಮುಂದಾಗ್ತೇವೆ. ಯೂದನ ಎಲ್ಲ ಆಲೋಚನೆಗಳನ್ನು ಸ್ವಾಮಿ ತಿಳಿದಾಗಿಯೂ ಕೂಡ ಕೃಪೆಯ ಬಾಗಿಲನ್ನು ಸ್ವಾಮಿ ಆತನಿಗೆ ತೆರೆದಿಟ್ಟ. ಪಸ್ಕ ಹಬ್ಬದ ಆ ಭೋಜನದಲ್ಲಿ ತನ್ನ ಪಕ್ಕದಲ್ಲಿಯೇ ಆತನ ಕೂರಿಸಿಕೊಂಡ, ಬಟ್ಟಲಲ್ಲಿ ಅದ್ದುವಂಥ ಅವಕಾಶವನ್ನು ಕೊಟ್ಟ. ಆ ಕೃಪೆಯ ಬಾಗಿಲು ಎಂಬುದಾಗಿ ಹೇಳುವಾಗ ಕ್ಷಮೆ, ಅವಕಾಶ ಮತ್ತು ಬದಲಾಗುವಂಥ ಅವಕಾಶಗಳನ್ನು ಸ್ವಾಮಿ ಯೂದನಿಗೆ ಕೊಟ್ಟ. ಆದರೆ ಯೂದನು ಅದನ್ನು ತಿರಸ್ಕಾರವನ್ನು ಮಾಡಿದ. ಸ್ವಾಮಿ ಇಂದು ನಮಗೂ ಕೂಡ ಕೃಪೆಯ ಬಾಗಿಲನ್ನು ಆತನು ತೆರೆದಿಟ್ಟಿದ್ದಾನೆ. ಈ ವರ್ಷದಲ್ಲಿಯೂ ಕೂಡ ಯೇಸು ಸ್ವಾಮಿಯನ್ನು ನಾವು ಮತ್ತೊಮ್ಮೆ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಪ್ರೀತಿಸಿ ಆತನ ಜೊತೆಯಲ್ಲಿ ಸಾಗಲು ಸ್ವಾಮಿ ಆತನು ಬಯಸುವ ಆತನಾಗಿದ್ದಾನೆ. ಅಂದು ಯೂದ ತಿರಸ್ಕಾರವನ್ನು ಮಾಡಿದ.
ಇಂದು ನಾವು ಮಾಡುವಂಥದ್ದು ಬೇಡ. ತಪ್ಪಿ ಹೋದ ಮಗ ಆತನು ಬಂದಂಥ ಸ್ಥಿತಿಯಲ್ಲಿಯೇ ತನ್ನ ತಂದೆ ಆತನನ್ನು ಸ್ವೀಕಾರ ಮಾಡಿಕೊಂಡ. ಇದು ಸ್ವಾಮಿ ನಮ್ಮನ್ನು ಕೂಡ ಇದ್ದ ಸ್ಥಿತಿಯಲ್ಲಿ ಆತನು ಸ್ವೀಕಾರ ಮಾಡಿಕೊಳ್ಳುವ ಆತನಾಗಿದ್ದಾನೆ. ಇಂದು ಒಂದು ವೇಳೆ ಯೂದನಂಥ ವ್ಯಕ್ತಿತ್ವ ನಮ್ಮದಿರುವುದಾದರೆ ಸ್ವಾಮಿ ವ್ಯಥೆಯನ್ನು ಪಡುತ್ತಾನೆ. ನಮ್ಮ ಒಪ್ಪಂದಗಳು ಅನೇಕ ಸಂದರ್ಭಗಳಲ್ಲಿ ನಮ್ಮ ಪತನಕ್ಕೂ ಕೂಡ ಅದು ಕಾರಣ ಆಗ್ತದೆ. ಯೂದ ಆತನು ಒಳ ಒಪ್ಪಂದವನ್ನು ಆತನು ಮಾಡಿಕೊಂಡ. ಮನುಷ್ಯರಿಗೆ ತಿಳಿಯುವುದಿಲ್ಲ ಎಂಬುದಾಗಿ ಆತನು ಒಪ್ಪಂದವನ್ನು ಆತನು ಮಾಡಿಕೊಂಡ. ಆದರೆ ಅವನ ಒಪ್ಪಂದ ಅವನ ಅವನತಿಗೆ ಅದು ಕಾರಣವಾಯಿತು. ಇನ್ನೊಬ್ಬರ ಕೆಡುಕಿಗೆ ಒಪ್ಪಂದವನ್ನು ಮಾಡಿಕೊಳ್ಳುವಾಗ ಅದು ನಮ್ಮ ನಾಶನಕ್ಕೆ ನಾವೇ ಗುಂಡಿ ತೋಡಿಕೊಂಡ ಹಾಗೆ ಆಗುವಂಥದ್ದಾಗಿದೆ. ಪ್ರಿಯ ದೇವಜನರೇ, ಇಂದು ನಮ್ಮ ಒಪ್ಪಂದಗಳು ಅದು ಒಳ್ಳೆಯ ಒಪ್ಪಂದಗಳು ಆಗಬೇಕು. ನಮ್ಮ ಒಪ್ಪಂದಗಳು ಒಳ್ಳೆಯ ಒಪ್ಪಂದಗಳು, ಅದು ನಮ್ಮನ್ನು ಅಭಿವೃದ್ಧಿಗೆ ತರುವಂಥದ್ದಾಗಿದೆ. ಒಂದು ವೇಳೆ ಯೂದನಂಥ ಒಪ್ಪಂದಗಳು ನಾವು ಮಾಡಿಕೊಳ್ಳುವಾಗ ನಮ್ಮ ಅವನತಿಗೆ, ನಮ್ಮ ನಾಶನಕ್ಕೆ ನಾವೇ ಕಾರಣಕರ್ತರಾಗಿದ್ದೇವೆ. ಸ್ವಾಮಿ ಆತನು ನಮ್ಮನ್ನು ತನ್ನ ಒಪ್ಪಂದಗಳಿಗೆ ಆತ ನಮ್ಮನ್ನು ಕರೆಯುತ್ತಾನೆ. ತನ್ನ ಒಪ್ಪಂದಗಳ ಜೊತೆಯಲ್ಲಿ ಪ್ರತಿದಿನವೂ ಕೂಡ ನಾವು ಆತನು ಜೀವಿಸಲು ಆತ ನಮ್ಮನ್ನು ಅವಕಾಶದ ಬಾಗಿಲನ್ನು ನಮಗೆ ಈ ವರ್ಷದಲ್ಲಿಯೂ ಕೂಡ ಆತ ನಮಗೆ ತೆರೆದಿದ್ದಾನೆ. ಆದ್ದರಿಂದ ನಮ್ಮ ಜೀವಿತದ ಕಾಲಗಳಲ್ಲಿ ನಾವು ಸ್ವಾಮಿಯನ್ನು ಸರಿಯಾದ ರೀತಿಯಲ್ಲಿ ನಾವು ಅರ್ಥ ಮಾಡಿಕೊಂಡು ನಾವು ಮುಂದೆ ಸಾಗೋಣ. ನಾವು ಸೇವೆಯಲ್ಲಿ, ನಾವು ನಮ್ಮ ಜೀವನದಲ್ಲಿ ನಾವು ಸ್ವಲಾಭವನ್ನು ನೋಡದೆ ನಾವು ಮಾಡುವಂಥದ್ದು ಕ್ರಿಸ್ತನಿಗೆ ಮಹಿಮೆ ತರುವಂಥದ್ದಾಗಿರಲಿ. ಮಾತ್ರವಲ್ಲದೆ ಸ್ವಾಮಿ ಈ ವರ್ಷದಲ್ಲಿಯೂ ಕೂಡ ನಮಗೆ ಅನುಗ್ರಹಿಸಿಕೊಟ್ಟಂಥ ಈ ಕೃಪೆಯ ಬಾಗಿಲು, ಈ ಕೃಪೆಯ ಬಾಗಿಲನ್ನು ನಾವು ಎಂದೂ ಕೂಡ ತಿರಸ್ಕರಿಸುವಂಥದ್ದು ಬೇಡ. ಬದಲಾಗಿ ಸ್ವಾಮಿಯ ಕೃಪೆಗೆ ನಾವು ಪಾತ್ರರಾಗಿ ಈ ಶ್ರಮ ಮರಣ ದಿನಗಳ ಈ ಧ್ಯಾನಗಳಲ್ಲಿ ನಾವು ಆತನ ಎಲ್ಲ ಕಾರ್ಯಗಳನ್ನು ನಾವು ಮತ್ತೊಮ್ಮೆ ಧ್ಯಾನಿಸಿ, ನಾವು ಈ ಲೋಕದ ನಮ್ಮ ಬಾಳ್ವೆಯಲ್ಲಿ ನಾವು ಮಾಡಿಕೊಂಡಂಥ ಒಪ್ಪಂದಗಳು ಅದು ಕ್ರಿಸ್ತನಿಗೆ ಒಪ್ಪುವಂಥದ್ದಾಗಿರಬೇಕು. ಕ್ರಿಸ್ತನಿಗೆ ಒಪ್ಪುವಾಗ ನಮ್ಮ ಜೀವನದಲ್ಲಿ ಅದು ಆಶೀರ್ವಾದಗಳನ್ನು ತರುವಂಥದ್ದಾಗಿದೆ. ನಮ್ಮ ಜೀವನದಲ್ಲಿ ನಾವು ಮಾಡುವಂಥ ಆ ಒಳ್ಳೆಯ ಒಪ್ಪಂದಗಳು ಅದು ನಮ್ಮನ್ನು ಮೇಲಕ್ಕೆ ಅದು ಎತ್ತುವಂಥದ್ದು ಅದಾಗಿದೆ. ಹೀಗಿರುವಾಗ ನಾವು ನಮ್ಮ ಜೀವನದಲ್ಲಿಯೂ ಕೂಡ ನಾವು ಯೇಸುವಿಗಾಗಿ ನಮ್ಮ ಒಪ್ಪಂದಗಳನ್ನು ನಾವು ಮಾಡೋಣ. ನಾವು ಅನೇಕ ವೇಳೆ ನಾವು ನೆನಪು ಮಾಡಿಕೊಳ್ಳುವಾಗ ನಮ್ಮ ದೃಢೀಕರಣದಲ್ಲಿ ನಮ್ಮ ಒಪ್ಪಂದಗಳನ್ನು ನಾವು ಮಾಡಿದ್ದೇವೆ. ನಾವು ಸ್ವಾಮಿ, ನಿನಗಾಗಿ ನಾನು ಬಾಳ್ತೇನೆ, ನಿನಗಾಗಿ ಜೀವಿಸ್ತೇನೆ, ನಿನಗಾಗಿ ಸಾಯ್ತೇನೆ ಎಂಬುದಾಗಿ. ಆದರೆ ಅನೇಕ ವೇಳೆ ನಮ್ಮ ಒಪ್ಪಂದಗಳು, ಆ ಎಲ್ಲ ಒಪ್ಪಂದಗಳನ್ನು ನಾವು ಮರಿತೇವೆ. ನಾವು ಲೋಕದೊಟ್ಟಿಗೆ ನಾವು ಒಂದಾಗಿ ನಾವು ಸಾಕ್ತೇವೆ. ಆದರೆ ನಾವು ಮಾಡಿಕೊಳ್ಳುವಂಥ ಒಳ್ಳೆಯ ಒಪ್ಪಂದಗಳು ಕ್ರಿಸ್ತನೊಟ್ಟಿಗೆ ನಾವು ಸಾಗಲು, ಕ್ರಿಸ್ತನೊಟ್ಟಿಗೆ ನಾವು ಅನುದಿನದ ಬಾಳಿನಲ್ಲಿ ಮುಂದೆ ಸಾಗಲು, ಆ ಎಲ್ಲ ಒಪ್ಪಂದಗಳು ನಮ್ಮನ್ನು ನಿತ್ಯತ್ವದಲ್ಲಿ ನಡೆಸಲಿ. ಆಮೇನ್. ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ನಮ್ಮ ರಕ್ಷಕನೇ, ನೀನು ಕೊಟ್ಟಂಥ ವಾಕ್ಯಕ್ಕಾಗಿ ಸ್ತೋತ್ರ ಸ್ವಾಮಿ. ಕರ್ತನೆ, ನಾವುಗಳು ಕೂಡ ನಮ್ಮ ಜೀವನ ಯಾತ್ರೆಯಲ್ಲಿ ನಿನ್ನೊಂದಿಗೆ ಒಪ್ಪಂದಗಳನ್ನು ಮಾಡಿಕೊಂಡು ಕರ್ತನೆ, ಲೌಕಿಕವಾದ ಕಾರ್ಯಗಳಲ್ಲಿ ಕರ್ತನೆ ನಾವು ನಿನ್ನ ವಿರೋಧಿ ಕಾರ್ಯಗಳಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳದೆ ಸ್ವಾಮಿ, ನಾವು ನಿನ್ನೊಟ್ಟಿಗೆ ಪ್ರತಿದಿನವೂ ಸಾಗುವಲ್ಲಿ, ನಿನ್ನೊಟ್ಟಿಗೆ ಬೆಳೆಯುವಲ್ಲಿ, ನಿನ್ನೊಟ್ಟಿಗೆ ಜೀವಿಸುವಲ್ಲಿ ಸ್ವಾಮಿ, ನೀನು ಕೊಡುವಂಥ ಎಲ್ಲ ಅವಕಾಶಗಳನ್ನು ಉಪಯೋಗಿಸಿಕೊಂಡು ಅಂಥ ಒಪ್ಪಂದಗಳ ಮೂಲಕ ನಾವು ನಿನಗೆ ವಿಧೇಯತೆಯ ಜೀವನ ನಡೆಸುವಲ್ಲಿ ನಮ್ಮ ನಡೆಸ್ತಾ ಬರಬೇಕೆಂದು ನಮ್ಮ ಪ್ರಭು ರಕ್ಷಕನೊಡೆಯೂ ಆಗಿರುವಂಥ ನಮಗೋಸ್ಕರ ಕಲ್ವಾರಿ ಶಿಲುಬೆಯಲ್ಲಿ ಸ್ವಪ್ರಾಣವನ್ನು ಅರ್ಪಿಸಿ ನಮ್ಮನ್ನು ಪಾಪಗಳಿಂದ ಬಿಡುಗಡೆಗೊಳಿಸಿದಂಥ ಯೇಸುವಿನ ಅತಿ ಶ್ರೇಷ್ಠವಾದ ನಾಮದಲ್ಲಿ ಬೇಡ್ತೇವೆ ನಮ್ಮ ದೇವರೇ, ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು.